ಒಗಟುಗಳು, ಒಗಟನ್ನು ಬಿಡಿಸೋಣ ಬನ್ನಿ. ಒಗಟುಗಳು ಇಷ್ಟವಾದ್ರೆ ಒಂದು ಲೈಕ್ ಕೊಡಿ, ಹಾಗೇ ಸಬ್ಸ್ಕ್ರೈಬ್ ಆಗೋದನ್ನ ಮರೀಬೇಡಿ. ಒಗಟನ್ನು ಬಿಡಿಸೋಣ, ಬೇಗ ಉತ್ತರವನ್ನು ಕಾಮೆಂಟ್ ಮಾಡಿ. ಕರಿ ಕಂಬಳಿ ನೆಂಟ ರಾತ್ರಿಲಿ ಹೊಂಟ, ಹಾಗಾದರೆ ನಾನು ಯಾರು? ಉತ್ತರ, ಹೆಗ್ಗಣ. ಊರು ಇದೆ ಜನರಿಲ್ಲ, ನದಿ ಇದೆ ನೀರಿಲ್ಲ, ಹಾಗಾದರೆ ನಾನು ಯಾರು? ಉತ್ತರ, ಭೂಪಟ. ಬಾಯಲ್ಲಿ ಹಲ್ಲಿಲ್ಲ, ಮೈಯಲ್ಲಿ ಶಕ್ತಿಯಿಲ್ಲ, ತಲೆಯಲ್ಲಿ ಕೂದಲಿಲ್ಲ, ಆದರೂ ಎಲ್ಲರನ್ನೂ ಕಾಡುತ್ತೇನೆ, ನಾನು ಯಾರು? ಉತ್ತರ, ಸೊಳ್ಳೆ. ಹಳ್ಳಿಯ ಗಡಿಯಾರ ನಾನು, ಒಳ್ಳೆಯ ಆಹಾರ ನಾನು, ನಾನು ಯಾರು? ಉತ್ತರ, ಕೋಳಿ. ನನ್ನಲ್ಲಿ ನೀರು ಇದೆ ನದಿಯಲ್ಲ, ಬಾಗಿಲು ಸಹ ಇರುತ್ತೆ, ಆದರೆ ಮನೆಯಲ್ಲ, ನಾನ್ಯಾರು? ಉತ್ತರ, ಕಣ್ಣು. ಹಗಲಿನಲ್ಲಿ ಇರುವುದಿಲ್ಲ, ರಾತ್ರಿಯಾದರೆ ಬರುತ್ತೇನೆ, ಹಾಗಾದರೆ ನಾನು ಯಾರು ಹೇಳಿ? ಉತ್ತರ, ನಕ್ಷತ್ರ. ನೀರು ಬತ್ತಿ ಹೋದರೆ ಮೀನು ಸತ್ತು ಹೋಗುತ್ತೆ, ಹಾಗಾದರೆ ನಾನು ಯಾರು? ಉತ್ತರ, ದೀಪ. ನನ್ನನ್ನು ಕಂಡರೆ ಎಲ್ಲಾರೂ ಒದಿತಾರೆ, ನಾನು ಯಾರು? ಉತ್ತರ, ಚೆಂಡು. ನೋಡಿದರೆ ನೀರು, ಹಾಕಿದರೆ ಮಣ್ಣು, ನಾನ್ಯಾರು? ಸುಣ್ಣ. ಹಾರಿದರೆ ಹನುಮಂತ, ನಾನು ಕೂಗಿದರೆ ಶಂಖ, ನಾನ್ಯಾರು? ಕಪ್ಪೆ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು.